ಸರ್, welcome ಬಿಜಾಪುರಕ್ಕೆ.
ಎಲ್ಲರೂ ಮೊದಲಾಗಿ ನಮ್ಮ ಅಬ್ರಾಮ್ ಸರ್ ಅಪರ ಜಿಲ್ಲಾಧಿಕಾರಿಯಾಗಿ ಮತ್ತೆ ನಮ್ಮ ವಿಜಯಪುರ ಜಿಲ್ಲೆಗೆ ಬಂದಿದ್ದಾರೆ. ತಾವು ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತಮ್ಮ ಸಾಮಾಜಿಕವಾಗಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಮತ್ತೆ ನಮ್ಮ ವಿಜಯಪುರ ಜಿಲ್ಲೆಗೆ ಮತ್ತೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ನಮ್ಮ ಎಲ್ಲ ಕಲಾವಿದರ ಪರವಾಗಿ ಮೊದಲಿಗೆ ತುಂಬ ಹೃದಯದ ಸ್ವಾಗತವನ್ನ ಮಾನ್ಯ ವಿಜಯಪುರ ಜನತೆಯ ಪರವಾಗಿ, ವಿಜಯ ಕಲಪುರ ಕಲಾವಿದರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಬೇಡಿಕೆ ನಮ್ಮ ಶಕ್ತಿಯವರು ಮಾತಾಡ್ತಾರೆ ಮುಂದೆ.
ಆ ಔದ್ರಾಮ್ ಸರ್ ಅವರು ಮೊದಲು ಮಹಾನಗರ ಪಾಲಿಕೆಯ ಆ, ಅಲ್ಲಿ ಕೂಡ ಒಂದು ಸೇವೆ ಸಲ್ಲಿಸಿದ್ರು. ಈಗ ಅಪರ ಜಿಲ್ಲಾಧಿಕಾರಿ ಆಗಿ ಮೊದಲು ಒಂದ್ ಎರಡ್ ಮೂರು ವರ್ಷ ಹಿಂದೆ ಇದ್ರು, ಈಗ ಕೂಡ ಬಂದಿದ್ರು. ಯಾಕಂದ್ರೆ ಒಳ್ಳೆ ಅಧಿಕಾರಿಗಳು. ಈಗ ಇಲ್ರಿ, ನಾವು ಕೇಳಿಸ್ತದೆ. ಈಗ ನಾವು ಆ ಸಾಹೇಬ್ರಿಗೊಂದು ವಿನಂತಿ ಮಾಡ್ಕೋತೀವಿ ಸರ್, ಇಲ್ಲೆಲ್ಲಾ ಬಂದಿರತಕ್ಕಂತ ಆ ಜಾನಪದ ಕ- ಕಲಾವಿದರನ್ನ ಹೊರತುಪಡಿಸಿ ಎಲ್ಲರೂ ಆ ಕಲಾವಿದರು ಅದಾರ, ಒಬ್ಬರು ಸಿಂಗರ್ಗಳದಾರ, ಒಬ್ರು ಡ್ಯಾನ್ಸರ್ಗಳದಾರ, ಒಬ್ರು ಹಾಡುಗಾರದಾರ, ಕಾಮಿಡಿಯನ್ನ, ಜೂನಿಯರ್ಸ್ ಎಲ್ಲಾ ಕಲಾವಿದರದಾರ. ಈಗ ಏನಪ್ಪಾ ನಮ್ಮ ಬೇಡಿಕೆ ಅಂದ್ರ, ಈಗ ಅಶ್ಲೀಲತೆ ತಾಂಡವಾಡ್ತಾರೆ ಸರ್. ಎಲ್ಲಿ ಹೋದ್ರು ಆರ್ಕೆಸ್ಟ್ರಾಗಳಲ್ಲಿ ಅಶ್ಲೀಲ ಹಾಡುಗಳನ್ನ ಹಾಡ್ತಾರೆ, ಜಾನಪದ ಹೆಸರಲ್ಲಿ ಅಶ್ಲೀಲ ಡೈಲಾಗ್ ಕಾಮಿಡಿ ಮಾಡೋದು, ಅಶ್ಲ ಅಶ್ಲೀಲ ನೃತ್ಯ ಮಾಡೋದು, ಯೂಟ್ಯೂಬ್ಗಳಲ್ಲಿ ಅಶ್ಲೀಲ ಮಾಡೋದು, ರಂಗಭೂಮಿ ಕಲಾವಿದರು ಕೂಡ ಅಶ್ಲೀಲತೆಯಿಂದ ತುಂಬ್ಯದ. ಅದಕ್ಕೆ ಅದಕ್ಕೆ ಎಲ್ಲಾ ಸಮಾಜ ಹಾಳಾಗ್ಲಾತ ಸರ್. ಸಣ್ಣ ಸಣ್ಣ ಮಕ್ಕಳು ಕೂಡ ಆ ಅಶ್ಲೀಲ ಭಾಷೆಗಳನ್ನ ಬಳಸ್ಲಕತ್ತಾರ. ಅದಕ್ಕೆ ಒಂದು ಸಮಾಜ ಪರಿವರ್ತನೆಗಾಗಿ ಕಲಾವಿದರಿಗೆ ಕೆಡಿಸಿದಂತ ಒಂದು ಕೆಲಸವನ್ನ ಕಲಾ ಕಲಾವಿದರಿಂದ ಸುದ್ದಾಗಬೇಕಿದು. ಅದಕ್ಕೆ ಆ- ಅಂತ ಒಂದು ಕೆಲವೊಂದು ಕಲಾವಿದರು ಅದಾರ, ಅವ್ರನ್ನ ನಾವು ಬ್ಯಾನ್ ಮಾಡುವಂತ ಕೆಲಸ ಕೂಡ ಮಾಡತ್ತೀವಿ. ಅಂತವ್ರಿಗೆ ಎಲ್ಲೇ ಸಭೆ ಸಮಾರಂಭಗಳಿಗೆ, ಆ, ಸಾ- ಗಣಪತಿ ಗಣೇಶೋತ್ಸವ ಆಗಲಿ, ದಸರಾ ಆಗಲಿ, ಆ, ಮದುವೆ ಸಮಾರಂಭಗಳಾಗಲಿ, ಬರ್ತಡೇ ಆಗಲಿ, ಯಾವುದೇ ಸಾರ್ವಜನಿಕ ಸಮಾರಂಭಗಳಿಗೆ ಅವ್ರಿಗೆ ಅನುಮತಿ ಕೊಡ್ಬೇಕಾದ್ರೆ ನೀವು ಅಶ್ಲೀಲ ಜಾನಪದ ಗೀತೆ ಹಾಡಂಗಿಲ್ಲ, ಅಶ್ಲೀಲ ನೃತ್ಯ ಮಾಡ್ಸಂಗಿಲ್ಲ, ಅಶ್ಲೀಲ ಕಾಮಿಡಿ ಮಾಡಂಗಿಲ್ಲ ಅಂದ್ರೆ ಮಾತ್ರ ಪರ್ಮಿಷನ್ ಕೊಡ್ತೀವಿ ಅಂತೇಳಿ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ನೀವು ಅನುಮತಿ ಕೊ- ಆ, ಒಂದು ಇದು ಕೊಡ್ಬೇಕು, ಸೂಚನೆ ಕೊಡ್ಬೇಕು ಸರ್. ಯಾಕಂದ್ರ ಪೊಲೀಸ್ ಇಲಾಖೆ ಕಡಿವಾಣ ಹಾಕಿದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ಲರೂ ಬಂದು ಪರ್ಮಿಷನ್ ತಗೊಳಕ್ ಅಲ್ಲೇ ಬರ್ಬೇಕು ಪೊಲೀಸ್ ಇಲಾಖೆಗೆ. ಯಾಕಂದ್ರೆ ಬಹಳಷ್ಟು ಪೊಲೀಸರು ಕೂಡ ನಿಂತು ನೋಡ್ತಿರ್ತಾರ ಅಲ್ಲಿ ಆ, ಸಭೆ ಸಮಾರಂಭಗಳಲ್ಲಿ. ಅವರು ಪಾಪ ಒಂದ್ ಬಂದೋಬಸ್ತ್ ಇರ್ತದ, ನಿಂತಿರ್ತಾರ. ಅವ್ರಿಗೆ ಹೆಂಗ್ ಹೇಳಕ್ ಆಗ್ತದೆ? ಯಾಕಂದ್ರ ನೂರಾರು ಜನ ಅವ್ರ ಅಪೇಕ್ಷೆ ಪಟ್ಟು ಕರ್ಸಿರ್ತಾರ. ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಪ್ರತಿಯೊಂದು ತಾಲೂಕಿನ ಪಿ ಎಸ್ ಐ ಸಾಹೇಬ್ರುಗಳಿಗೆ ಮತ್ತೆ ಸಿ ಪಿ ಐ ಅವರುಗಳಿಗೆ ಆ ಒಂದು ಆದೇಶ ಹೊರಡಿಸಬೇಕು ತಮ್ಮ ಮೂಲಕ. ಆ ತಾಲೂಕು ದಂಡಾಧಿಕಾರಿಗಳಿಗೆ ಯಾವುದೇ ಕಾರ್ಯಕ್ರಮ ಮಾಡಬೇಕಂದ್ರು ನೀವು ಅಶ್ಲೀಲತೆ ಮಾಡಿದ್ರೆ ಪರ್ಮಿಷನ್ ಕೊಡಂಗಿಲ್ಲ ಅಂತ ಹೇಳಿ ತಮ್ಮ ಮೂಲಕ ನಾವು ಇದು ಮಾಡಬೇಕು. ಈಗ ಒಂದು ಓದಿ ಹೇಳ್ತೀನಿ ಸರ್ಗೆ, ಈಗ ಮಾನ್ಯ ಜಿಲ್ಲಾಧಿಕಾರಿಗಳು
ಇನ್ನೊಂದು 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 ಈ ಕಬ್ಬಿನ ಟ್ಯಾಕ್ಟ್ರಿಗಳು ಏನು ಊರುಗಳಲ್ಲಿ ಅಡ್ಡಾಡ್ತಾರೆ ಸರ್, ಹಳ್ಳಿ ಒಳಗ ಟ್ಯಾಕ್ಟ್ರಿ ಒಳಗ ಈ ಹೊಲಸು ಹೊಲಸು ಜನಪದವನ್ನ ಅತಿಯಾಗಿ ಸೌಂಡ್ ಹಚ್ಚಿ ಅಲ್ಲಿ ಬಹಳಷ್ಟು ಕೆಡ್ಸಾಕತ್ತಾರೆ ಸರ್.
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್
ಅದಕ್ಕೂ ಕೂಡ ಕಡಿವಾಣ ದಯವಿಟ್ಟು ಅದನ್ನ ಯಾವ ರೀತಿ ನೀವು
ಅದು ದಯವಿಟ್ಟು ಹಾ ಆ ವಿಷಯ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರವರಿಗೆ ವಿಷಯ ರಸಮಂಜರಿ ಕಾರ್ಯಕ್ರಮಗಳಲ್ಲಿ ಅಶ್ಲೀಲ ಜಾನಪದ ಗೀತೆಗಳು, ಅಶ್ಲೀಲ ಹಾಸ್ಯ, ಅಶ್ಲೀಲ ನೃತ್ಯಗಳಿಗೆ, ಅಶ್ಲೀಲ ಯೂಟ್ಯೂಬರ್ಗಳಿಗೆ ಕಡಿವಾಣ ಹಾಕಬೇಕೆಂದು ಉತ್ತರ ಕರ್ನಾಟಕ ಕಲಾವಿದರ ವೇದಿಕೆಯಿಂದ ಮನವಿ ಪತ್ರ. ಆ, ಮಾನ್ಯರೇ, ಮೇಲೆ ತಿಳಿಸಿದ ವಿಷಯದ ಪ್ರಕಾರ ವಿಜಯಪುರ ಜಿಲ್ಲೆಯಲ್ಲಿ ಮೊದಲು ಫಸ್ಟ್ ವಿಜಯಪುರ ಜಿಲ್ಲೆಯಿಂದ ಮಾಡುತ್ತೇವೆ ಸರ್, ಆಮೇಲೆ ಪ್ರತಿಯೊಂದು ಜಿಲ್ಲೆಗೆ ಹೋಗ್ತೇವೆ ನಾವು.
ಆ, ಮೇಲೆ ತಿಳಿಸಿದ ವಿಷಯದ ಪ್ರಕಾರ ವಿಜಯಪುರ ಜಿಲ್ಲೆಯಲ್ಲಿ ಜಾತ್ರೆಗಳಲ್ಲಿ, ಮದುವೆಗಳಲ್ಲಿ, ಗಣೇಶ ಹಬ್ಬಗಳಲ್ಲಿ, ದಸರಾ ಹಬ್ಬದಲ್ಲಿ, ಇನ್ನಿತರ ರಸಮಂಜರಿ ಕಾರ್ಯಕ್ರಮಗಳಲ್ಲಿ ಅಶ್ಲೀಲ ಜಾನಪದ ಗೀತೆಗಳು, ಅಶ್ಲೀಲ ಹಾಸ್ಯ, ಅಶ್ಲೀಲ ನೃತ್ಯಗಳಿಗೆ, ಅಶ್ಲೀಲ ಯೂಟ್ಯೂಬರ್ಗಳಿಗೆ ಕಡಿವಾಣ ಹಾಕಬೇ ಹಾಕಬೇಕು. ಏಕೆಂದರೆ ಜಾನಪದ ಹೆಸರಿನಲ್ಲಿ ಅಶ್ಲೀಲ ಸಾಹಿತ್ಯ ಬರೆದು ಹೆಣ್ಣನ್ನು ನಿಂದಿಸಿ ಪ್ರಚೋದನಕಾರಿಯಾಗಿ ಹಾಡುಗಳನ್ನು ಹಾಡುತ್ತಾರೆ ಮತ್ತು ಸೊಂಟದ ಕೆಳಗಿನ ಮಾತುಗಳನ್ನು ಬಳಸಿ ಅಶ್ಲೀಲ ಆ, ಅಸಹ್ಯವಾಗಿ ಸ- ಮಾತುಗಳನ್ನು ಆಡಿ ಸಮಾಜಕ್ಕೆ ಕೆಟ್ಟ ಸಂದೇಶ ನೀಡುತ್ತಾರೆ. ಆದ್ದರಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು ಸಮಾಜ ಸ್ವಾಸ್ಥತೆ ಹಾಳು ಮಾಡುತ್ತಿದ್ದಾರೆ. ಇದರಿಂದ ಸಮಾಜಕ್ಕೆ ಕೆಟ್ಟ ಸಂದೇಶ ಹೊರಟಿದೆ. ಉತ್ತರ ಕರ್ನಾಟಕದ ಹೆಸರು ಆ, ಉತ್ತರ ಕರ್ನಾಟಕದ ಹೆಸರು ಅಶ್ಲೀಲತೆಯಿಂದ ಹಾಳು ಮಾಡುತ್ತಿದ್ದಾರೆ. ಆದ ಕಾರಣ ತಾವುಗಳು ಯಾವುದೇ ಸಭೆ ಸಮಾರಂಭಗಳಿಗೆ ಅನುಮತಿ ನೀಡಬೇಕಾದರೆ ಅಶ್ಲೀಲತೆ ಹಾ- ಹಾಡುಗಳನ್ನು ಹಾಡಿದರೆ, ಹಾಸ್ಯ ಮಾಡಿದರೆ, ನೃತ್ಯ ಮಾಡಿದರೆ ಅಂತಹ ಕಲಾವಿದ ಕಲಾವಿದರಿಗೆ ಕಾರ್ಯಕ್ರಮ ನಡೆಸಲು ಅನುಮತಿ ನೀಡುವುದಿಲ್ಲ ಎಂದು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆ ಆದೇಶ ಮಾಡಬೇಕೆಂದು ಎಲ್ಲಾ ಕಲಾವಿದರ ಪರವಾಗಿ ವಿನಂತಿಸುತ್ತೇವೆ.
ಅದು ಕಠಿಣ ಕ್ರಮ ಅಂತ ಹೇಳ್ಕೋಬೇಕು.
ಬರ್ರಿ ಹೆಣ್ಮಕ್ಳು ಬರ್ರಿ, ಸ್ವಲ್ಪ ಮುಂದೆ. ಸ್ವಲ್ಪ ಭಯ ಬರ್ರಿ.
ಸ್ವಲ್ಪ ಕಡೆ ಸರಿ ಅಡ್ಡ ಸರ್ ಸರ್ ಮಾತಾಡ್ತಾರೆ
ಯಾರು ಬರ್ರಿ ಬರ್ರಿ, ಯಾರ್ದಾರ ಬರ್ರಿ ಬರ್ರಿ ಬರ್ರಿ.
ಸೈಲೆಂಟ್ ಸ್ವಲ್ಪ ವೈಡ್ ಆಗ್ರಿ ನೀವು.
ಅಣ್ಣ. ಹಾ ಹಾ ಸರ್, ಅಂತವ್ರ ವಿರುದ್ಧ ಕೇಸ್ ಮಾಡಿಸ್ಬೇಕು ಸರ್, ಪ್ಲೀಸ್, ದಯವಿಟ್ಟು ಸರ್.
ಸರ್ ಎರಡು ಮಾತು ಇಲ್ಲ, ಇವ್ ಮಾತಾಡಿ
ಉತ್ತರ ಕರ್ನಾಟಕದಲ್ಲಿ ಇದ್ದಂತ ಸಂಸ್ಕೃತಿಯನ್ನ ಹಾಳು ಮಾಡ್ಲತ್ತಾರ ಸರ್. ಮತ್ತೆ ಇವತ್ತೇನೈತಿ, ಎಜುಕೇಶನ್ ಕಲಿಯುವಂತ ಮಕ್ಕಳು
ಸರ್ ಮಾತಾಡ್ತಾರೆ.
ಅಶ್ಲೀಲ ಹಾಡೋದು.
ಬರೀ ಅಶ್ಲೀಲ ಹಾಡೋದು.
ದಯವಿಟ್ಟು ಸರ್ ಎರಡು ಮಾತು ಮಾತಾಡ್ತಾರೆ, ಎಲ್ಲರೂ ಸೈಲೆಂಟ್ ಆಗ್ಬೇಕು.
ಸೈಲೆಂಟ್, ಸೈಲೆಂಟ್ ಎಲ್ಲ ಸೈಲೆಂಟ್.
ಹಾ ಸ್ವಲ್ಪ ಸೈಡ್.
ಏ ಪ್ರಹ್ಲಾದ್, ಪ್ರಹ್ಲಾದ್, ಕಂಟ್ರಿ ಕ್ಯಾಮ್ರಾ ಈ ಕಡೆ ತೋರಿ.
ಸ್ವಲ್ಪ ವೈಡರ್ ವೈಡರ್ ವೈಡರ್.
ಉತ್ತರ ಕರ್ನಾಟಕ ಕಲಾವಿದರ ಕಲ್ಯಾಣ ವೇದಿಕೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಇದರ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಲ್ಲಿ ತಾವು ಏನು ಈ ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ಸಂಬಂಧಪಟ್ಟ ಅವರಿಗೆ ನಾವು ತಲುಪಿಸಿ ಸೂಕ್ತ ನಿಯಮಾನುಸಾರ ಕ್ರಮವನ್ನು ಕೈಗೊಳ್ತೇವೆ.
Okay sir, thank you.
Thank you sir.
ಧನ್ಯವಾದಗಳು ಸರ್.
Thank you.
ತುಂಬಾ ಧನ್ಯವಾದಗಳು ಸರ್, thank you.